ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿಗೆ ಆರನೇ ದಿನ ನಾನು ಬಂದು ಮನೆ ಬಿಟ್ಟು ಬಂದು ಆರು ದಿನ ಆಯಿತು. ಇವತ್ತು ನಾನು ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀನಿ. ಆದರೆ ರಿಟರ್ನ್ ಹೋಗುವಾಗ, ಏಕೆಂದರೆ ವಾಪಸ್ಸು ಆನ್ the way ಬಂದ ದಾರಿ ಏನಿದೆ ಎಲ್ಲ ಕಡೆ ವಿಸಿಟ್ ಕೊಟ್ಟು ಹೋಗ್ಬೇಕಂತೆ ಅವರಿಗೆ. ಹಾಗಾಗಿ ಪುನಃ ನಾನು ರಿಟರ್ನ್ ಬಂದು ರಿಟರ್ನ್ ಪುನಃ ಹಾಸನ, ಆಮೇಲೆ ಬೇಲೂರು, ಹಳೆಬೀಡು, ಆಮೇಲೆ ಆನ್ the ವೇಲಿ ಉಜಿರೆ, ಗುರುವಾಯನಕೆರೆ ಎಲ್ಲ ಹೋಗಬೇಕು ಸ್ನೇಹಿತರೆ. ಅದೆಲ್ಲ ಮುಗಿಸ್ಬಿಟ್ಟು ಸೀದಾ ಮಂಗಳೂರು ಡ್ರಾಪ್ ಆಗುವಾಗ ನೈಟ್ ಆಗ್ತದೆ ಸ್ನೇಹಿತರೆ. ಅಲ್ಲಿಂದ ಮತ್ತು ಅವರನ್ನು ಡ್ರಾಪ್ ಮಾಡಿ ಡ್ರಾಪ್ ಆಗುವಾಗ ನೈಟ್ ಆಗ್ತದೆ. ಅಲ್ಲಿಂದ ಸೀದಾ ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಮನೆಗೆ ಹೋಗೋದು. ಆರು ದಿನ ಆಯಿತು ಟೋಟಲು. ಆರನೇ ದಿನ ಸುಸ್ತಾಗಿ ಹೋಗಿದೆ ಗಾಡಿಯಲ್ಲಿ ಮಲಗಿ. ಯಾಕೆಂದರೆ ಗಾಡಿಯಲ್ಲಿ ಒಂದಿನ ಆದರೂ ಮಲಗ್ಬೋದು. ಕಂಟಿನ್ಯೂ ಗಾಡಿಯಲ್ಲಿ ಮಲಗೋದಂದರೆ ಕೈ ಕಾಲೆಲ್ಲ ನೋವು ಬಂದು ಹೋಗ್ತದೆ. ಯಾಕೆಂದರೆ ಕಾಲು ಬೆಂಡ್ ಮಾಡಿಕೊಂಡೆ ಮಲಗಬೇಕು ಗಾಡಿಯಲ್ಲಿ. ನಾರ್ಮಲಾಗಂತೂ ಮಲಗೋಕ್ಕಾಗಲ್ಲ. ಯಾಕಂದರೆ ಸಣ್ಣ ಗಾಡಿ ಆದ್ದರಿಂದ ಭಾರಿ ಕಷ್ಟ. ದೊಡ್ಡ ಗಾಡಿ ಆದರೆ ಏನೂ ಪರವಾಗಿರಲಿಲ್ಲ ಸ್ನೇಹಿತರೆ. Thank you, bye bye.